A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಮೈಸೂರು ಜಿಲ್ಲೆಯ ಹುಣಸೂರು ತಾಲೂಕು ಗೌಡಗೆರೆಯಲ್ಲಿ ತಾಲೂಕು ಆಡಳಿತ, ಸಮಾಜ ಕಲ್ಯಾಣ ಇಲಾಖೆ, ಜ್ಞಾನಜ್ಯೋತಿ ಸಂಸ್ಥೆ ಸಂಯುಕ್ತ ಆಶ್ರಯದಲ್ಲಿ ಹೋಬಳಿ ಮಟ್ಟದ ಅಸ್ಪೃಶ್ಯತಾ ನಿವಾರಣಾ ಅರಿವು ಕಾರ್ಯಾಗಾರ ಕಾರ್ಯಕ್ರಮವನ್ನು ಗೌಡಗೆರೆ ಶ್ರೀ ನಂಜುಂಡೇಶ್ವರ ವಿದ್ಯಾಸಂಸ್ಥೆಯ ಪೀಠಾಧ್ಯಕ್ಷರಾದ ಪೂಜ್ಯ ಶ್ರೀ ನಟರಾಜ್ ಸ್ವಾಮಿ ಅವರು ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಕಾರ್ಯಕ್ರಮದ ಕುರಿತು ಮಾತನಾಡಿದರು. ಇನ್ನು ದೌರ್ಜನ್ಯ ಪ್ರತಿಬಂಧ ಅಧಿನಿಯಮ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರ ಅಸ್ಪೃಶ್ಯತಾ ನಿವಾರಣಾ ಅರಿವು ಕಾರ್ಯಾಗಾರ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಒಂದು ಕಾರ್ಯಾಗಾರದಲ್ಲಿ ರಾಷ್ಟ್ರೀಯ ಮಾನವ ಹಕ್ಕುಗಳ ತರಬೇತುದಾರ ತರಬೇತುದಾರ ವಕೀಲ ಎಂ ಗುರುಪ್ರಸಾದ್ ಅವರು ಕೂಡ ಈ ಸಂದರ್ಭದಲ್ಲಿ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಮೈಸೂರು ವಿಭಾಗದ ಜ್ಞಾನಜ್ಯೋತಿ ಸಂಸ್ಥೆ ಕಾರ್ಯದರ್ಶಿ ಶ್ರೀಮತಿ ಹೇಮಾವತಿ ಅವರು ಕೂಡ ಒಂದು ಕಾರ್ಯಾಗಾರದ ಕುರಿತು ಮಾತನಾಡಿದರು. ವೇದಿಕೆಯಲ್ಲಿ ದಲಿತ ಸಂಘಟನೆ ಮುಖ್ಯಸ್ಥ ನಿಂಗರಾಜ್ ಮಲ್ನಾಡ್ ಅವರು ಕೂಡ ಒಂದು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ವೇದಿಕೆಯಲ್ಲಿ ಉಪ ತಹಶೀಲ್ದಾರ್ ಶ್ರೀಮತಿ ಶೋಭಾ, ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಶ್ರೀಮತಿ ಯಶೋಧಾಬಾಯಿ, ಶ್ರೀಮತಿ ಮಂಜುಳಾ, ಸದಸ್ಯರು, ಕಾರ್ಯದರ್ಶಿಗಳು, ವಿವಿಧ ಇಲಾಖೆಯ ಮುಖ್ಯಸ್ಥರು, ಗ್ರಾಮ ಪಂಚಾಯತ್ ಸದಸ್ಯರು ಶ್ರೀನಿವಾಸ್, ಯಶೋದಮ್ಮ, ಪಂಚಾಯತ್ ಕಾರ್ಯದರ್ಶಿ ರಮೇಶ್ ಹಾಜರಿದ್ದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ಜನ ಇದ್ದಾರೆ, ಎಣ್ಣೆ ತುಂಬಾ ಇದ್ರು ಬತ್ತಿ ಇಡೋರಿಲ್ವಾ? ಈ ಕಾರ್ಯಕ್ರಮ ಯೋಜನೆ ಮಾಡ್ತಾ ಇರ್ತಾ ನಮ್ಮ ಹೇಮಾವತಿಯವರು ಜ್ಞಾನಜ್ಯೋತಿ, ಅವ್ರು ಹೇಮ ಅಂದ್ರೆ ಸಂಪತ್ತು, ಅಷ್ಟು ಜ್ಞಾನವನ್ನ ತುಂಬಿಕೊಂಡು ವಿಚಾರ ಮಾಡ್ತಾರೆ. ಅವಾಗ ಲೈಬ್ರರಿ ಮಾತಾಡ್ತಾ ಲಂಡನ್ನಲ್ಲಿ ಅವರು ಬಹುದೊಡ್ಡ ಅಧ್ಯಯನ ಮಾಡ್ತಾ ಇರ್ತಾರೆ, ಬೆಳೆ ಬೆಳಗ್ಗೆ ಓದ್ತಾ ಇರ್ತಾರೆ. ಈ ದೇಶ ಈಗಲೂ ಭವ್ಯತೆಯನ್ನ ನೆರೆಯುವ ಮಹಾಸಾಲಿನಲ್ಲಿ ಈ ದೇಶ ಇದೆ. ಅವಾಗ ಅಷ್ಟು ಬೆಳಿಗ್ಗೆನೂ ರಾತ್ರಿನೂ ಓದುವ ಕೋಣೆ, ಓದುವ ವ್ಯವಸ್ಥೆ, ಯಾವ ಕಡೆಯಿಂದ ಇಟ್ಕೊಂಡಿದ್ರು ಆಹಾರ ಇಟ್ಕೋತಿರ್ಲಿಲ್ಲ ಅವರು, ತಲೆದಿಂಬು ಇಟ್ಕೊಂತಿರ್ಲಿಲ್ಲ. ಪುಸ್ತಕ ಪುಸ್ತಕ ಪುಸ್ತಕ, ಮಸ್ತಕದಲ್ಲೂ ಪುಸ್ತಕ ಇತ್ತು, ಮುಂದೆನೂ ಪುಸ್ತಕ ಇತ್ತು, ಕೈಯಲ್ಲೂ ಪುಸ್ತಕ ಇತ್ತು. ಓದುವಾಗ ಅವರು ನೆಹರೂಜಿ ಒಂದು ಮಾತು ಹೇಳ್ತಾರೆ, ಸ್ಟ್ರಿಕ್ಟ್ ಅಂಡ್ ಡಿಸಿಪ್ಲಿನ್ ಅಂತ. ಡಿಸಿಪ್ಲಿನ್ ಅಂದ್ರೆ ಹೊರಗಡೆ ಸ್ವಚ್ಛತೆ ಬೇರೆ, ಒಳಗಡೆ ಸ್ವಚ್ಛತೆ ಬೇರೆ. ಕೆಲವರು ಪುಸ್ತಕ ಓದೋದು ಬರೆಯೋದು ಸೆಕೆಂಡ್ರಿ, ಪುಸ್ತಕ ಚೆನ್ನಾಗಿರ್ಬೇಕು ಅನ್ನೋದೊಂದು ಆಸೆ. ಓದುವಾಗ ಓದುವ ಮಧ್ಯೆ ಒಂದು ಟೆಲಿಗ್ರಾಮ್ ಬರುತ್ತೆ. ಈಗ ನಂಗೆ ಫೋನ್ ಇಲ್ಲ, ದೂರವಾಣಿ ಇಲ್ಲ, ಭಾರಿ ತಂತ್ರಜ್ಞಾನ ಯಂತ್ರಜ್ಞಾನ ಏನಿರಲಿಲ್ಲ. ಟ್ರಂಕ್ ಕಾಲ್ ಬುಕ್ ಮಾಡಿ ಟ್ರಂಕು ಕಾಲ್ ಸೈಟ್ ಹೋಗಿ ತಲುಪಿದ್ರು ಬರ್ತಿರ್ಲಿಲ್ಲ ಅದು ಅಂತ ಒಂದು ಕಾಲ. ಆವಾಗ ಯಾವುದೋ ಎರಡು ದಿನ ಮಾಡಿದ ಒಂದು ಸುದ್ದಿ ಅವ್ರು ಮುಟ್ಟುತ್ತೆ, ಅಲ್ಲಿ ಬಂದು ನೋಡ್ತಾರೆ. ಆ ಟೆಲಿಗ್ರಾಮ್ ಮಾಡೋದು ನೋಡಿದಾಗ ಒಂದೇ ಸಮ ಕಣ್ಣಿನ ಹನಿಗಳು ಬೀಳ್ತವೆ. ಕಣ್ಣಲ್ಲಿ ಬಿದ್ದಿದ್ದು ನೋಡ್ಲಿಲ್ಲ ಅವನು, ಅಲ್ಲಿ ನೋಡ್ಕೊಳ್ತಿದ್ದ ಲೈಬ್ರರಿಯನ್ನು. ನಮ್ಮ ಪುಸ್ತಕ ಹಾಳಾಯ್ತದ ಕಣಪ್ಪ, ಈ ಪುಸ್ತಕದ ಮೇಲೆ ಯಾಕೆ ಒರೆಸ್ತಾ ಇದೀಯಾ, ನೀನು ಅಳಲಿದ್ರೆ ಹೊರಗಡೆ ಬಂದಳು ಅಂತ.
ಆ ಟೆಲಿಗ್ರಾಮ್ನ ಅವ್ರು ನೋಡ್ಲಿ ಎಲ್ಲ ಹಿಂಗೆ ಮಡಗಿದ್ರು. ಪರೀಕ್ಷೆಯ ಸಮಯ ಮತ್ತೆ ಕೇಳ್ತಾನೆ ಅವನು, ಅವನಿಗೂ ಅಂತ ಕರುಣೆ ಅಂತ ಇರ್ತದಲ್ಲ, ಮಾನವೀಯ ವ್ಯವಸ್ಥೆ, ಅಂತಃಕರಣ ಎಂಥವ್ರಿಗೂ ಇದೆ. ಯಾಕೆ ಇಷ್ಟೆಲ್ಲ ಹೇಳಿದ್ರು?
ಸಮಾಜ ಕಲ್ಯಾಣ ಇಲಾಖೆಯ ಹಿರಿಯ ಅಧಿಕಾರಿಗಳಾದಂತಹ ಸನ್ಮಾನ್ಯ ಅಶೋಕ್ ಸಾಹೇಬ್ರವರ ನೇತೃತ್ವದಲ್ಲಿ ಹಾಗೂ ನಮ್ಮ ಜ್ಞಾನಜ್ಯೋತಿ ಸಂಸ್ಥೆಯ ಮುಖ್ಯಸ್ಥರಾದಂತಹ ನಮ್ಮ ಶ್ರೀಮತಿ ಹೇಮಾವತಿರವರ ಒಂದು ಸಾರಥ್ಯದಲ್ಲಿ ಇನ್ನಿತರ ಎಲ್ಲ ಸಂಘ ಸಂಸ್ಥೆಗಳು ಹಾಗೂ ಪಂಚಾಯಿತಿ ಎಲ್ಲ ಅಧ್ಯಕ್ಷರು, ಸದಸ್ಯರು ಹಾಗೂ ಪಿ ಡಿ ಒಗಳು ಇನ್ನಿತರ ಇಲಾಖೆಗಳ ಸಂಯುಕ್ತ ಆಶ್ರಯದಲ್ಲಿ ಹಾಗೂ ಎಲ್ಲಕ್ಕಿಂತ ಹೆಚ್ಚಾಗಿ ಪರಮಪೂಜ್ಯ ಸ್ವಾಮೀಜಿಯವರು ಹೇಳಿದಂಗೆ ನಿಮ್ಮೆಲ್ಲರ ಸಹಕಾರದಿಂದ ಈ ಕಾರ್ಯಕ್ರಮ ಜರುಗ್ತಾ ಇದೆ. ಬಹಳ ವಿಶೇಷವಾಗಿ ಎಲ್ಲಕ್ಕಿಂತ ಹೆಚ್ಚಾಗಿ ಈಗಾಗಲೇ ಒಂದೂವರೆ ಆಯಿತು, ಊಟ ಸಮಯ ಆಗಿದೆ. ಆಗಿದೆಯೋ ಇಲ್ವೋ? ಊಟ ಸಮಯ ಆಗಿದೆ. ಹಾಗಾಗಿ ನಿಮ್ಮ ಹಕ್ಕುಗಳನ್ನು ನಾನು ಉಲ್ಲಂಘನೆ ಮಾಡೋದಿಲ್ಲ. ಊಟ ಸಮಯಕ್ಕೆ ಸರಿಯಾಗಿ ಊಟ ಮಾಡಬೇಕು. ಮಸ್ತಕಕ್ಕೆ ಸ್ವಾಮೀಜಿಗಳು, ನಟರಾಜ ಸ್ವಾಮೀಜಿಗಳು ಬಹಳ ಅರ್ಥಗರ್ಭಿತವಾಗಿ ಏನು ಹನ್ನೆರಡನೇ ಶತಮಾನದಲ್ಲಿ ಅನುಭವ ಮಂಟಪದಲ್ಲಿ ಅನೇಕ ಸಮುದಾಯದ ಶರಣರು ಹೇಳಿದಂಗೆ ಸ್ವಾಮೀಜಿಗಳು ಬಹಳ ವಿಶೇಷವಾಗಿ ಹೇಳಿದ್ದಾರೆ. ಪ್ರಾಸ್ತಾವಿಕವಾಗಿ ಅಶೋಕ್ ಸಾಹೇಬರು ಸಹ ಹೇಳ್ತಾ ನಮ್ಮ ಕಾರ್ಯಕ್ರಮದ ಏನೇನು ವ್ಯವಸ್ಥೆಗಳಿದೆ, ಹೇಗೆ ನಿಮ್ಮನ್ನ ಮುಖ್ಯ ವಾಹಿನಿ ತರಬೇಕು ಅಂತಕ್ಕಂಥದ್ದು ಹೇಳಿದ್ದಾರೆ. ಹೇಮಾವತಿ ಮೇಡಮ್ ಅವರು ಸಹ ಸರ್ಕಾರದ ಅರವತ್ತೈದು ಎಲ್ಲ ಇಲಾಖೆಗಳ ಏನು ಮಹಿಳೆಯರ ಸಬಲೀಕರಣ ಆಗ್ಬೋದು, ಮಕ್ಕಳ ಹಕ್ಕುಗಳಾಗ್ಬೋದು, ಆರೋಗ್ಯ ಆಗ್ಬೋದು, ಸ್ವಚ್ಛತೆ ಆಗ್ಬೋದು, ಪರಿಸರ ಆಗ್ಬೋದು, ಸ ನೀರಿನ ಸಂರಕ್ಷಣೆ ಆಗ್ಬೋದು, ಹೀಗೆ ಎಲ್ಲ ವಿಷಯಗಳ ಬಗ್ಗೆ ಚರ್ಚೆ ಮಾಡೋಣ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಅದಕ್ಕೂ ಸಹ ಸಮಯ ಬೇಕಾಗ್ತದೆ. ಹಂಗಾಗಿ ಮತ್ತೊಮ್ಮೆ ನಮ್ಮ ಪಿ ಡಿ ಒ, ಈ ಭಾಗದ ಪಿ ಡಿ ಒ ಮೇಡಮ್ ಅವ್ರಿಗೂ ಸಹ ನಮಸ್ಕಾರಗಳನ್ನು ತಿಳಿಸ್ತಾ, ಬಹಳ ವಿಶೇಷವಾಗಿ ನಮ್ಮ ನಿಂಗರಾಜ್ ಮಲ್ನಾಡವರಾಗ್ಬೋದು, ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ ಯಶೋಧ ಬಾಯರವರು, ಶ್ರೀನಿವಾಸರವರು, ಹಾಗೆ ವೇದಿಕೆ ಇರ್ತಕ್ಕ ಹೇಮಾವತಿರವರು, ಹಾಗೆ ವಿವಿಧ ಇಲಾಖೆಯ ನಮ್ಮ ಪಂಚಾಯತ್ ಅಧ್ಯಕ್ಷ ಮಂಜುಳಾರವರು, ನಮ್ಮ ಉಪ ತಹಸೀಲ್ದಾರರು, ಹಾಗೆ ಇನ್ನಿತರ ಇಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಸದಸ್ಯರಾದ ಶ್ರೀನಿವಾಸರವರು ಎಲ್ಲರೂ ಸೇರಿ ಬಹಳ ವ್ಯವಸ್ಥಿತವಾಗಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಬಂಧುಗಳೇ, ಬಹಳ ವಿಶೇಷವಾಗಿ ನಾವು ಗಮನಿಸಬೇಕಾದ ಏನಪ್ಪಾ ಅಂತ ಹೇಳಿದ್ರೆ, ತಪ್ಪು ನಿಮಿಷ ಶಿಕ್ಷೆ ವರ್ಷಾನು ವರ್ಷ, ತಪ್ಪು ನಿಮಿಷ ಶಿಕ್ಷೆ ವರ್ಷಾನು ವರ್ಷ ಅಂತಕ್ಕಂಥದ್ದು. ಎಲ್ಲಾ ಕಾನೂನು ಒಂದೇ ಹೇಳುತ್ತಕ್ಕಂಥದ್ದು ಅಲ್ವಾ? ನಾವು ಕಾನೂನನ್ನ ಗೌರವಿಸಿದ್ರೆ ಕಾನೂನು ನಮ್ಮನ್ನ ಗೌರವಿಸುವುದಿಲ್ಲ, ರಕ್ಷಣೆ ಮಾಡ್ತದೆ. ನಮ್ಗೆ ಗೌರವ, ನಮ್ಗೆ ರಕ್ಷಣೆ ಬೇಕು, ನಮ್ಗೆ ಆತ್ಮ ರಕ್ಷಣೆ ಬೇಕು. ಯಾವುದೇ ಸಮುದಾಯ ಆಗ್ಬೋದು, ಪ್ರತಿಯೊಬ್ಬರಿಗೂ ರಕ್ಷಣೆ ಬೇಕು. ಸಮಾಜ ಕಲ್ಯಾಣ ಇರ್ತಕ್ಕಂಥದ್ದು ಅದೇನೆ. ಕೆಲವು ಜನಗಳಲ್ಲಿ ಬಹಳ ತಪ್ಪು ತಿಳುವಳಿಕೆ ಆಗ್ಬಿಟ್ಟಿದೆ. ಆ ಸಮಾಜ ಅಡ್ಡಿಪಡಿಸಿದ್ರೆ, ಅವ್ರಿಗೆ ನಿರ್ಬಂಧವನ್ನು ಹೇರಿದ್ರೆ ಅಂತ ಸಂದರ್ಭದಲ್ಲಿ ಅವರು ಸಹ ಸಂಬಂಧಪಟ್ಟಂತ ಸಮಾಜ ಕಲ್ಯಾಣ ಇಲಾಖೆಗೆ, ನೋಡಿ ಸರ್, ನಾನು ರಥದ ಬೀದಿಲಿ ಹೋಗ್ತಾ ಇದ್ದೆ, ಹಿಂಗೆ ಅಡ್ಡ ಪಡಿಸ್ಬಿಟ್ರು, ನಾವಿಲ್ಲಿ ಬಾವಿ ನೀರು ತರಕ್ಕೆ ಹೋಗ್ತಾ ಇದ್ದೆ, ಕೆರೆಗೆ ಹೋಗ್ತಾ ಇದ್ದೆ, ಅಡ್ಡ ಪಡಿಸಿದ್ರು, ನನಗೆ ಹಿಂಗೆ ಮಾನಸಿಕವಾಗಿ ನೋವಾಗಿದೆ ಅಲ್ವಾ, ನನ್ನ ಹಕ್ಕು ಉಲ್ಲಂಘನೆ ಆಗಿದೆ ಅಂತಕ್ಕಂಥದ್ದು ನೀವು ಫಿರ್ಯಾದನ್ನ ಸಂಬಂಧಪಟ್ಟಂತ ಸಮಾಜ ಕಲ್ಯಾಣ ಇಲಾಖೆ ತಾಲೂಕು ಅಧಿಕಾರಿಗಳು ಕೊಟ್ಟಂತ ಸಂದರ್ಭದಲ್ಲಿ ಹಾಗೂ ಸಂಬಂಧಪಟ್ಟ ಪೊಲೀಸವರು, ಇಲ್ಲಿ ಪೊಲೀಸವರು ಹೊರಟೋದ್ರ, ಸಬ್ ಇನ್ಸ್ಪೆಕ್ಟರ್ ಬಂದಿಲ್ಲ, ಇರ್ಲಿ.
ಒಂದು ಸಮಯ ಆಯ್ತದೆ. ಹೀಗಾಗಿ ಪೊಲೀಸ್ನವ್ರದ್ದು ಸಹ ಇದು ಕರ್ತವ್ಯ ಇದೆ. ಏನ್ ಕರ್ತವ್ಯ ಇದೆ ಅಂತ ಹೇಳಿದ್ರೆ, ಅವ್ರು ಸುಮೋಟೋ ಕೇಸನ್ನು ತಗೋಬೇಕಾಗ್ತದೆ. ಆ ಯಾವುದೋ ಒಂದು ಪ್ರಕರಣದಲ್ಲಿ ಆಗ್ಬೋದು, ನನಗೆ ಫಿರ್ಯಾದ್ ಬಂದಿಲ್ಲ, ನಾನು ಹಕ್ಕು ಕೊಡಲ್ಲ ಅಂತಕ್ಕಂಥದ್ದು, ಯಾವುದೋ ಒಂದು ಹಕ್ಕು ಉಲ್ಲಂಘನೆ ಆದಂತ ಸಂದರ್ಭದಲ್ಲಿ ಅವರು ಅವರು ಸ್ವಯಂ ಪ್ರೇರಿತವಾಗಿ ಅದನ್ನು ತನಿಖೆ ಮಾಡ್ತಕ್ಕಂಥದ್ದು, ಎಫ್ I R ಆಗ್ತಕ್ಕಂಥದ್ದು. ಆ ಎಫ್ I R ಆಗ್ತಕ್ಕಂಥ ಸಂದರ್ಭದಲ್ಲಿ ಆ ಪ್ರಾರಂಭಿಕವಾಗಿ ನಿಮ್ಗೆ ಆಗಿರ್ತಕ್ಕಂಥ ನೋವಿಗೆ ಒಂದು ಆರ್ಥಿಕ ಪರಿಹಾರವಾಗಿ ಆ ಇಪ್ಪತ್ತೈದು ಪರ್ಸೆಂಟ್ ಎಫ್ I R ಆಗ್ತಕ್ಕಂಥ ಸಂದರ್ಭದಲ್ಲಿ ಇಪ್ಪತ್ತೈದು ಪರ್ಸೆಂಟ್ ಹಣವನ್ನು ಕೊಡ್ತಕ್ಕಂಥದ್ದು. ಅದರಲ್ಲಿ ಬಹಳ ವಿಶೇಷವಾಗಿ ಒಂದೊಂದು ಒಂದೊಂದು ರೀತಿಯ ಸ್ಲ್ಯಾಬ್ಸ್ಗಳಿದೆ, ಯಾವುದಕ್ಕೆ ಎಷ್ಟು ಅಂತಕ್ಕಂಥದ್ದು ನಿಮಗೆ ಸುಮಾರು ಒಂದು ಎಂಬತ್ತೈದು ಸಾವಿರದಿಂದ ಹಿಡಿದು ಎಷ್ಟು ಎಂಬತ್ತೈದು ಸಾವಿರದಿಂದ ಹಿಡಿದು ಎಂಟು ಲಕ್ಷದ ಇಪ್ಪತ್ತೈದು ಸಾವಿರದವರೆಗೂ ಪರಿಹಾರ ಕೊಡ್ತಾರೆ. ಎಷ್ಟು ಅಧಿಕಾರಿಗಳು ಕಂಡುಬಿಡ್ತಾವ್ರೆ, ಏನ್ ಹಿಂಗಂತವ್ರಲ್ಲ ಲಾಯರ್ ಸುಳ್ಳು ಹೇಳ್ತಾ ಇದಾರೆ ಅಂತ. ಎಂಟು ಲಕ್ಷದ ಇಪ್ಪತ್ತೈದು ಸಾವಿರ ಎಂಬತ್ತೈದು ಸಾವಿರದ ಹಿಡಿದು ಯಾಕೆ ಪರಿಹಾರ ಅಂತ ಹೇಳಿದ್ರೆ, ಇದು ಸರ್ಕಾರದಲ್ಲಿ ಈ ನೀವು ಆ ವಂಚಿತರಾಗಿರ್ಬಾರ್ದು, ಅವ್ರ ಪರಿಹಾರವನ್ನು ಕೊಡಬೇಕು ಅಂತ. ಈಗ ಸಂತ್ರಸ್ತರ ಪರಿಹಾರ ನಿಧಿ ಅಂತಿದೆ, ಅದು ಎಲ್ಲಾ ಸಮುದಾಯದವ್ರಿಗೂ ಇದೆ. ಸಂತ್ರಸ್ತರು ಅಂತ ಹೇಳಿದ್ರೆ ಏನೋ ಒಂದು ಮರದಿಂದ ಬಿದ್ದಿರ್ತಕ್ಕಂಥವ್ರು, ಯಾವುದೋ ಒಂದೆರಡು ಸಮುದಾಯಗಳ ನಡುವೆ ಹಲ್ಲೆ ಆದಂತ ಸಂದರ್ಭದಲ್ಲಿ ಅವರ ಕೈಯನ್ನು ಕಳ್ಕೊಂಡಿದ್ರೆ ಅಥವಾ ಆ ಹಲ್ಲೆನಲ್ಲಿ ಅವರೇನು ಮೃತಪಟ್ಟಿದ್ರೆ ಅವರಿಗೆ ಜಿಲ್ಲಾಧಿಕಾರಿಗಳಿಂದ ಅಥವಾ ಆ ತಾಲೂಕಿನ ಕಾನೂನು ಸೇವೆಗಳ ಪ್ರಾಧಿಕಾರದಿಂದ ಎರಡು ಲಕ್ಷ, ನಾಲ್ಕು ಲಕ್ಷ, ಐದು ಲಕ್ಷ ಈ ರೀತಿಯ ಗಾಯದ ಸ್ವರೂಪ ಮತ್ತೆ ಮೃತಪಟ್ಟವರ ಆ ಒಂದು ಅಡಿನಲ್ಲಿ ಅವ್ರಿಗೆಲ್ಲ ಸಮುದಾಯದವರು ಕೊಡ್ತಕ್ಕಂಥದ್ದು. ಆದ್ರೆ ಈ ದೌರ್ಜನ್ಯ, ಈ ಪ್ರತಿಬಂಧಕ ಏನು ಕಾಯ್ದೆ ಇದೆ, ಇದರಲ್ಲಿ ಬಹಳ ವಿಶೇಷವಾಗಿ ಎಸ್ ಸಿ ಎಸ್ ಟಿಗಳಿಗೆ ಮತ್ತೆ ಬುಡಕಟ್ಟು ಸಮುದಾಯಗಳಿಗೆ ಮಾತ್ರ ಇದು ಅನ್ವಯಿಸ್ತಕ್ಕಂಥದ್ದು. ಇದರಲ್ಲಿ ಬಹಳ ವಿಶೇಷವಾಗಿ ದೌರ್ಜನ್ಯಕ್ಕೊಳಗಾದ ವ್ಯಕ್ತಿಗೆ ಆ ಎಂಬತ್ತೈದು ಸಾವಿರ ರೂಪಾಯಿಗಳನ್ನು ಕೆಳಕಂಡಂತೆ ಸಂದಾಯ ಮಾಡಬೇಕು. ಎಂತ ಸಂದರ್ಭದಲ್ಲಿ ಅಂತ ಹೇಳಿದ್ರೆ, ಅನುಸೂಚಿತ ಬುಡಕಟ್ಟು ಸದಸ್ಯರ ವಿರುದ್ಧ ಬಲಾತ್ಕರಿಸಿದರೆ ಆ ಒಬ್ಬ ಹೆಣ್ಮಕ್ಳಾಗ್ಬೋದು.
ಮತ್ತೊಮ್ಮೆ ಮಗದೊಮ್ಮೆ ಹುಣಸೂರಿನ ಎಲ್ಲಾ ಹೋಬಳಿ ಲೆವೆಲ್ ಅಲ್ಲಿ ಕೂಡ ನೋಡ್ತಾ ಇದ್ದೇವೆ. ಹಾಗೇನೆ ಇವತ್ತಿನ ಒಂದು ಸುಸಂದರ್ಭದಲ್ಲಿ ಮಹಿಳಾ ದಿನಾಚರಣೆಯ ಶುಭಾಶಯಗಳನ್ನ ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಎಲ್ಲ ಮಹಿಳೆಯರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿದ್ದೀರಾ. ಈ ಕಾರ್ಯಕ್ರಮದ ಯಶಸ್ಸೇ ನಿಮ್ಮಿಂದ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕಂದ್ರೆ ಇತ್ತೀಚೆಗೆ ಯಾವುದೇ ಕಾರ್ಯಕ್ರಮಗಳಿರ್ಬೋದು, ಅದು ಯಶಸ್ಸಾಗ್ಬೇಕಾದ್ರೆ ರಾಜಕೀಯ ಕಾರ್ಯಕ್ರಮ ಇರ್ಬೋದು, ಧಾರ್ಮಿಕ ಕಾರ್ಯಕ್ರಮಗಳಿರ್ಬೋದು, ಸಾಮಾಜಿಕ ಕಾರ್ಯಕ್ರಮಗಳಿರ್ಬೋದು, ಎಲ್ಲವೂ ಕೂಡ ಮಹಿಳೆಯರನ್ನೇ ಆಧರಿಸಿರುತ್ತೆ. ಯಾಕಂದ್ರೆ ನಾವೀಗಾಗ್ಲೇ ಸಂಘಟಿತರಾಗಿದ್ದೀವಿ, ಆ ಸಂಘಟನಾ ಶಕ್ತಿ ನಮ್ಮಲ್ಲಿ ಇದೆ ಅನ್ನೋದನ್ನ ನಾವೀಗಾಗ್ಲೇ ಅರ್ಥಕೊಂಡಿದೀವಿ. ನಾವು ಅಂತಲ್ಲ, ಇಡೀ ಸಮಾಜ ಅರ್ಥಕೊಂಡಿದೆ. ಹಾಗಾಗಿ ನಮ್ಗೆ ಆದ್ಯತೆಗಳು ಸಿಗ್ತಾ ಇದೆ. ಈ ಆದ್ಯತೆನ ಕೊಟ್ಟಂತಹ ಮಹಾನ್ ವ್ಯಕ್ತಿಗೆ ನಾವೆಲ್ಲರೂ ಋಣಿಯಾಗಿರ್ಲೇಬೇಕಾಗುತ್ತೆ. ಇವತ್ತಿನ ಏನು ಅಸ್ಪೃಶ್ಯತಾ ನಿವಾರಣಾ ಬಗ್ಗೆ ನಾವು ಅರಿವನ್ನ ಮೂಡಿಸ್ತಾ ಇದೀವಿ. ಅಸ್ಪೃಶ್ಯತೆ ಒಂದೇ ಸಮಾಜದ ಪಿಡುಗಲ್ಲ, ಸಾಕಷ್ಟು ಪಿಡುಗುಗಳು, ಮಹಿಳಾ ಸ್ವಾತಂತ್ರ್ಯ ಇರ್ಬೋದು, ಅದೇ ವಿಭಿನ್ನತೆ ಇದೆ. ಆ ವಿಭಿನ್ನತೆಗಳ ನಡುವೆ ಕೂಡ ನಾವು ಇವತ್ತು ಶಾಂತಿಯುತವಾಗಿ ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಬದುಕ್ತಾ ಇದ್ದೀವಿ ಅಂದ್ರೆ ಅದಕ್ಕೆ ಕಾರಣ ನಮ್ಮ ಸಂವಿಧಾನ. ಆ ಸಂವಿಧಾನದಲ್ಲಿ ಅವರು ಎಲ್ಲರ ಜಾಗದಲ್ಲಿ ನಿಂತು ಯೋಚನೆ ಮಾಡಿದ್ರು, ಮಹಿಳಾ ಸ್ವಾತಂತ್ರ್ಯ ಯಾಕೆ ಬೇಕು, ಮಹಿಳೆಯರಿಂದ ಏನೆಲ್ಲ ಬದಲಾವಣೆ ಆಗುತ್ತೆ, ಅವರ ಶೋಷಣೆ ಹೇಗಾಗ್ತಿದೆ, ಅಸ್ಪೃಶ್ಯರ ಶೋಷಣೆ ಹೇಗಾಗ್ತಿದೆ, ಇದೇ ರೀತಿ ಹಿಂದುಳಿದ ಜನಾಂಗಗಳು, ಬುಡಕಟ್ಟು ಜನಾಂಗಗಳಿಗೆ ಏನೆಲ್ಲ ತೊಂದರೆಗಳಾಗ್ತಿದೆ, ಅದು ಆಸ್ತಿ ಹಕ್ಕುಗಳಿರ್ಬೋದು, ಬೇರೆಲ್ಲ ಹಕ್ಕುಗಳಿರ್ಬೋದು, ಎಲ್ಲದರ ಬಗ್ಗೆ ನಮ್ಮ ಸಮಾಜ ಎಲ್ಲಿ ಹೋಗ್ತಾ ಇದೆ, ಈಗ ಏನ್ ಮಾಡ್ತಾ ಇದೆ ಅನ್ನೋದ್ರ ಬಗ್ಗೆ ಅಂದೇ ಅವರು ಚಿಂತನೆ ಮಾಡಿದ್ರು. ಅವ್ರವ್ರಿಗಾದ ನೋವುಗಳ ಬಗ್ಗೆ ಬರೀ ಚಿಂತೆ ಮಾಡಿದ್ರೆ ನಾವೆಲ್ಲರೂ ಕೂಡ ಇವತ್ತಿಷ್ಟು ಖುಷಿಯಾಗಿರೋಕ್ ಸಾಧ್ಯತೆ ಆಗ್ತಾ ಇರ್ಲಿಲ್ಲ. ಆದ್ರೆ ಅವರು ಚಿಂತೆ ಮಾಡ್ಲಿಲ್ಲ, ಚಿಂತನೆ ಮಾಡಿದ್ರು. ನಾನ್ ನಿಮ್ಗೆಲ್ರಿಗೂ ಕೋರ್ಕೊಳ್ಳೋದು ಒಂದೇ, ಯಾವುದೇ ವಿಷಯದ ಬಗ್ಗೆ ಯಾವುದೇ ವ್ಯಕ್ತಿ ಚಿಂತೆ ಮಾಡಿದ್ರೆ ಆ ವ್ಯಕ್ತಿಯ ದೈಹಿಕ ಮತ್ತು ಮಾನಸಿಕ ಎರಡೂ ಕೂಡ ಸಮತೋಲನವನ್ನ ಕಳ್ಕೊಳ್ತೀವಿ. ಜೊತೆಗೆ ಅದರ ಲಾಸ್ ಹೇಗಂದ್ರೆ ನಮ್ಮ ಮತ್ತೆ ನಮ್ಮ ಸುತ್ತಮುತ್ತಲ ಎಲ್ಲರಿಗೂ ಕೂಡ ಅದರ ಬಿಸಿ ತಾಕತ್ತೆ. ಬದಲಾಗಿ ನೀವು ಚಿಂತನೆನೇ ಮಾಡ್ಲಿಕ್ಕೆ ಶುರು ಮಾಡಿದ್ರೆ ಆ ಚಿಂತನೆಯಿಂದ ನೀವು ಬೆಳಿತೀರಾ, ಸಮಾಜಕ್ಕೆ ಏನ್ ಬೇಕು ಕೊಡುಗೆನ ಕೊಡ್ತೀರಾ, ನಿಮ್ಮವರನ್ನು ಕೂಡ ಬೆಳೆಸ್ತೀರಾ. ಚಿತೆ ಚಿಂತೆ ಚಿತೆಯನ್ನು ಸೇರಿಸ್ತು, ಚಿಂತನೆ ನಿಮ್ಮೆಲ್ಲರನ್ನು ಒಂದು ಗುರಿಗೆ ತಲುಪಿಸ್ತದೆ. ಫಸ್ಟ್ ನೀವು ಪ್ರಜ್ಞಾವಂತರಾಗಬೇಕು. ನೀವು ಅಂದ್ರೆ ಮೀನ್ಸ್ ಬಂದಿರೋ ನಾವುಗಳು, ನಾವೆಲ್ಲರೂ ಕೂಡ ದಿನೇ ದಿನೇ ಪ್ರಜ್ಞಾವಂತರಾಗಬೇಕು. ಸಮಾಜ ಯಾವ ಕಡೆಗೆ ಚಲಿಸ್ತಾ ಇದೆ ಅದಕ್ಕೆ ಚಲನಶೀಲರಾಗಿರ್ಬೇಕು. ಇದು ಸ್ಪರ್ಧಾತ್ಮಕ ಯುಗ. ಈ ಯುಗದಲ್ಲಿ ನಾವು ಯಾರೋ ಏನೋ ಕೊಡ್ತಾರೆ ಅಂತ ಕಾಯ್ತಾ ಕೂರ್ಬಾರ್ದು. ಬದಲಾಗಿ ನಮ್ಗೆ ಏನ್ ಬೇಕು ಅನ್ನೋದನ್ನ ಪಡ್ಕೊಳ್ಳೋ ಕಡೆ ನಮ್ಮ ಪ್ರಯತ್ನ ನಿರಂತರವಾಗಿ.
ಇಲಾಖೆ ಒಳಗೊಂಡಂತ ಒಂದು ಕಾರ್ಯಕ್ರಮವನ್ನ ಇವತ್ತು ಹೋಬಳಿ ಮಟ್ಟದಲ್ಲಿ ಆಯೋಜನೆಯನ್ನ ಮಾಡಿದ್ದಾರೆ. ಬಂಧುಗಳೇ, ಅಸ್ಪೃಶ್ಯತೆ ಇವತ್ತಿಗೂ ಕೂಡ ಕೆಲವು ಕಡೆ ಜೀವಂತವಾಗಿರುವಂಥದ್ದು ನೀವು ನಾವು ಎಲ್ಲ ನೋಡುವಂತ ಒಂದು ಕಟು ಸತ್ಯ. ಇವತ್ತಿಗೂ ಕೂಡ ಹೋಟೆಲ್ಗಳಲ್ಲಿ, ಕ್ಷೌರದ ಅಂಗಡಿಗಳಲ್ಲಿ, ಮತ್ತೆ ಅಷ್ಟೇ ಯಾಕೆ ದೇವಸ್ಥಾನಕ್ಕೆ ನಿರ್ಬಂಧ ಹಾಕುವಂತ ಪ್ರಸಂಗಗಳು ಕೆಲವುಗಳಲ್ಲಿ, ಎಲ್ಲ ಅಂತ ಹೇಳ್ತಾ ಇಲ್ಲ, ಕೆಲವು ಗ್ರಾಮಗಳಲ್ಲಿ ಇವತ್ತಿಗೂ ಕೂಡ ಅದು ನಿರ್ಬಂಧ ಇದೆ ಅನ್ನುವಂಥ ಒಂದು ಸತ್ಯವನ್ನ ನಾವೆಲ್ಲ ಒಪ್ಕೊಳ್ಬೇಕು. ಬಂಧುಗಳೇ, ಇವತ್ತು ಏನು ಕಾನೂನಿದೆ, ಅಸ್ಪೃಶ್ಯತೆ ನಿರ್ಮೂಲನೆ, ಅಸ್ಪೃಶ್ಯತೆ ಆಚರಣೆ ಮಾಡಿದ್ರೆ, ದೌರ್ಜನ್ಯ ಮಾಡಿದ್ರೆ, ದಬ್ಬಾಳಿಕೆ ಮಾಡಿದ್ರೆ ಕಾನೂನಿದೆ. ಕಾನೂನು ಒಂದನೇ ಇಂದನೇ ಇದು ಎಲ್ಲ ಚೇಂಜ್ ಆಗ್ತದ ಅನ್ನುವಂಥ ಈ ಸಮುದಾಯ ಶೋಷಣೆ ಮತ್ತು ದಬ್ಬಾಳಿಕೆಗೊಳಗಾಗಿರುವಂತ ಒಂದು ಸಮುದಾಯ. ಬಹಳ ಮುಖ್ಯವಾಗಿ ನಮಗೆ ಬಸವಣ್ಣವ್ರ ಬಗ್ಗೆ ಯಾಕೆ ಅಷ್ಟೊಂದು ಗೌರವ ಅಂತಂದ್ರೆ, ದಲಿತ ಸಮಾಜದ ಬಗ್ಗೆ, ದಲಿತ ಸಮಾಜ ಬಸವಣ್ಣವ್ರ ಬಗ್ಗೆ ಹನ್ನೆರಡನೇ ಶತಮಾನದಲ್ಲಿ ನಮಗೆ ಸಮಾನತೆಯನ್ನು ಕೊಟ್ಟವರು. ನಮ್ಮನ್ನೆಲ್ಲ ಕರೆದು ಅನುಭವ ಮಂಟಪದ ಮೂಲಕ ನಮಗೆ ಬಹಳ ಒಂದು ಮಾತಾಡ್ಲಿಕ್ಕೆ ನಿರ್ಬಂಧ ಇತ್ತು.
ಓದ್ಲಿಕ್ಕೆ ನಿರ್ಬಂಧ ಇತ್ತು. ಎಲ್ಲದಕ್ಕೂ ಕೂಡ ಒಂದು ಅನುಭವದ ಮಂಟಪದ ಮೂಲಕ ನಮಗೆ ಸಮಾನತೆ ಕೊಟ್ಟಂತವರು ಜಗಜ್ಯೋತಿ ಬಸವಣ್ಣವರು. ಆ ಜಗಜ್ಯೋತಿ ಬಸವಣ್ಣನವರ ಒಂದು ಪರಿಕಲ್ಪನೆನೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಮ ಸಂವಿಧಾನಕ್ಕೆ ಒಂದು ಅಳವಡಿಸ್ಕೊಂಡಿರುವಂಥದ್ದು. ಸಮಾನತೆ, ಪ್ರೀತಿ, ಸಹಬಾಳ್ವೆ ಪ್ರತಿಯೊಂದರ ಕೊಟ್ಟಿರುವಂಥದ್ದು. ಎರಡನೇದು ನಮಗೆ ಸಮಾನತೆಯನ್ನು ಕೊಟ್ಟಂತವರು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರು. ಮೈಸೂರಿನ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರು ನಮಗೆ ಮೀಸಲಾತಿಯನ್ನ, ಸಮಾನತೆಯನ್ನ ಕೊಟ್ಟಂತವರು ಮಹಾರಾಜರು. ಮೂರನೇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇವರೆಲ್ಲಾನು ಕೂಡ ಅಧ್ಯಯನ ಮಾಡಿ ಹೋರಾಟದ ಮೂಲಕ ಕಾನೂನನ್ನ ತಂದು ನಮಗೆ ಸಂವಿಧಾನಬದ್ಧವಾಗಿ ಜ ನಮಗೆ ಒಂದು ಸಮಾನತೆಯನ್ನು ಕೊಡ್ಲಿಕ್ಕೆ ಕಾರಣಕರ್ತರಾದವರು. ಬಂಧುಗಳೇ, ಗಾಳಿ ಮತ್ತು ಬೆಳಕು, ಸೂರ್ಯನ ಬೆಳಕು, ಗಾಳಿ, ಇವೆರಡಕ್ಕೆ ಮಾತ್ರ ನಮಗೆ ದಲಿತರಿಗೆ ಅವಕಾಶ ಇತ್ತು. ಇನ್ನೆಲ್ಲದಕ್ಕೂ ನಿರ್ಬಂಧ ಇತ್ತು. ಓಡ್ಲಿಕ್ಕೆ, ಮಾತಾಡ್ಲಿಕ್ಕೆ, ವಿದ್ಯೆ.